ಅನುದಾನದ ವಿಚಾರದಲ್ಲಿ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಅಂತ ಇದ್ದಾರೆ. ತಾವು ಕೂಡ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರು. ತಾವು ಏನಾದ್ರು ಆಲೋಚನೆ ಇದೆಯಾ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು ಅಂತೇಳಿ?
ನಾವು ಆ ಥರ ಆಲೋಚನೆ ಮಾಡಿಲ್ಲ, ಬಟ್ ಅನ್ಯಾಯ ಆಗಿರೋದು ನಿಜ. Because ನಾವು 100 ರೂಪಾಯಿ ತೆರಿಗೆ ವಸೂಲು ಮಾಡಿಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರ್ತಕ್ಕಂಥದ್ದು 12ರಿಂದ 13 ರೂಪಾಯಿ ಮಾತ್ರ. ಅದು ಬರೀರಿ ದಯಮಾಡಿ. 100 ರೂಪಾಯಿನಲ್ಲಿ ನಮಗೆ ಬರೋದು 13 ರೂಪಾಯಿ ಮಾತ್ರ.
12.
ಇನ್ನು ಉಳಿದದ್ದು 87, 88 ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಹೋಗ್ತದೆ. ಇದೇ ನರೇಂದ್ರ ಮೋದಿಯವರು ಹೇಳಿದ್ರು ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ, ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀವಿ, ನೀವು ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು ಅಂತ. ಯಾರು ಹೇಳಿದ್ದು?
modi
mister modi. ಯಾವಾಗ?
ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಆಗಿರುವಾಗ. ಈಗೇನು ಹೇಳ್ತಾರೆ? ದೇಶ ವಿಭಜನೆ ಮಾಡಕ್ ಹೊರಟವ್ರೆ ಅಂತ. ಆಗ it was ಈ ಆಗೇನು ಆಗೇನಂತ ಕರಿಬೇಕು ಆಗ? ಈಗ ನರೇಂದ್ರ ಮೋದಿಯವರು ಹೇಳ್ತಾರಲ್ಲಪ್ಪ, ನಮ್ಮ ತೆರಿಗೆ ನಮ್ಮ ಪಾಲ್ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ಕೆ ಹೊರಟವ್ರೆ ಅಂತ ಹೇಳ್ತಾರಲ್ಲ ಈಗ. ಆಗ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಕರಿಬೇಕು ಅದಕ್ಕೆ? ದೇಶ ವಿಭಜನೆ ಮಾಡಕ್ ಹೋಗಿದವ್ರು ಯಾರು? narendra modi ಅವರಲ್ವಾ? ಅವ್ರು ಬರೀರಿ ಅದನ್ನ.
So somewhere Karnataka has set a precedence. So somewhere Karnataka has set a precedence for other states to demand their taxes.
No, it is not question of demanding taxes. We are demanding to get back our share. Please rectify it. In order to get back our share, see, we are getting only 40, 41% in the 15th Finance Commission. In 14th Finance Commission, 42%. That means to say, it has been reduced from 4.71 to 3.64 from 14th Finance Commission to 15th Finance Commission. Thereby, from 17-18, 2017-18 till today, the government of Karnataka lost about 1,87,000 crore. Is it not an injustice? ನಿಮಗೆಲ್ಲ ಕೋಪ ಬರಲ್ವಾ ಕರ್ನಾಟಕದವರಾಗಿ, ಕನ್ನಡಿಗರಾಗಿ?
Correct.
Nearly because ನೀವು ಎಲ್ಲ ಪ್ರೆಸ್ನವ್ರು ಆಗ್ಬಿಟ್ಟ ತಕ್ಷಣ ಸತ್ಯ ಬರೀಲಿ ಹೋದ್ರೆ ಏನ್ ಮಾಡೋದು? ಸಿ ಅಪ್ ಸ್ವಲ್ಪ ಅಪ್ಪರ್ ಭದ್ರ ಈಗ ಮೇಡಮ್ ಇವಳು ಅಂತ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ದಾರೆ. ಬಜೆಟ್ನಲ್ಲಿ ಏನಂತ ಹೇಳಿದರೆ ಗೊತ್ತಾ ನಿಮಗೆ? ಬಜೆಟ್ನಲ್ಲಿ ಏನು ಹೇಳಿರೋದು?
5,300.
23-24ರ ಬಜೆಟ್ನಲ್ಲಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ 5,300 ಕೋಟಿ ಕೊಡ್ತೀವಿ.
ರಾಷ್ಟ್ರೀಯ ಯೋಜನೆ. ರಾಷ್ಟ್ರೀಯ ಯೋಜನೆ.
5,300 ಕೋಟಿ ಈ ಮಾರ್ಚ್ ಒಳಗಡೆ 5,300 ಕೋಟಿ ಕೊಡ್ತೀವಿ.